ಅಂಬರೀಷ್ ಅಣ್ಣನವರ ಎಪ್ಪತ್ತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ಶ್ರೀನಿವಾಸ ನಗರದಲ್ಲಿರುವ ಅಂಬರೀಷ್ ಅಣ್ಣನವರ ಪುತ್ಥಳಿ ಮುಂದೆ Ambarish Samskruthika Kala Academy charitable trust ವತಿಯಿಂದ ಅದ್ಧೂರಿಯಾಗಿ ಆಚರಿಸಲಾಯಿತು. ಅಂಬರೀಷ್ ಅಣ್ಣನವರ ಪುತ್ಥಳಿಗೆ ಹಾಲಿನ ಅಭಿಷೇಕ, ನೀರಿನ ಅಭಿಷೇಕ ಹಾಗೂ ಹೂವುಗಳನ್ನು ಹಾಕಿ ಅಭಿಮಾನಿಗಳು ಸಂಭ್ರಮಿಸಿದರು.
ಮೇಲೆ ಹಾಕಿ, ಮೇಲೆ ಹಾಕಿ, ಮೇಲೆ ಹಾಕಿ. ಹಾ, ಅಲ್ಲೇ ಹಾಕಿ.
ಓಪನ್ ಮಾಡಪ್ಪ ಇದು ಸ್ವಲ್ಪ.
ಹಂಗೆ ಸುಮ್ಮನೆ ಫಸ್ಟ್ ಇಬ್ರು ಸೇರಿ.
ಇದೇ ಸಂದರ್ಭದಲ್ಲಿ ಅಂಬರೀಷ್ ಅಣ್ಣನವರ ಅಭಿಮಾನಿಗಳಾದ Ambarish Samskruthika Kala Academy ಅಧ್ಯಕ್ಷರಾದ ಕೆ ಎನ್ ಪ್ರಕಾಶ್ ಹಾಗೂ ಸಿ ವಿ ರಾಮನ್, ಪುಟ್ಟೇಗೌಡರು, ಕೇಬಲ್ ಶಂಕರ್, ಸುರೇಶ್ ಸಾರ್ ಹಾಗೂ ಇನ್ನಿತರ ಅಪ್ಪಟ ಅಭಿಮಾನಿಗಳು ಇದ್ದು ಈ ಸಂಭ್ರಮಕ್ಕೆ ಸಾಕ್ಷಿಯಾದರು.
ಅಂಬರೀಷ್ ಬರ್ಡೇ ಫಿಲಮ್ ಸ್ಟಾರ್ ಅಂಬರೀಷ್. ಸಾಕು ಬಿಡಿ ಪ್ರಕಾಶನ.
ಡಾಕ್ಟರ್ ಮಹಾರಾಜ್ ಕೆ, ರಮೇಶ್ ಅಂಬರೀಶ್ ಕೆ, ಆಪತ್ ಬಾಂಧವರಿಗೆ.
ವಿನಯ್
ಸೂಪರ್ ಸ್ಟಾರ್ ಡಾಕ್ಟರ್ ಮಹಾರಾಜ್ ಅಂಬರೀಶ್ ಕೆ, rebel star Ambareesh Maharaj K. ಗಂಡರ ಗಂಡ ಗಂಡ ಬೇರುಂಡ ತ್ರಿಲೋಕ ಚಂಡ ಚಂಡ ರುಂಡಗಳ ಚಂಡನ ಬಲ ಡ ಡ ಡ ಡಾಕ್ಟರ್ ಅಂಬರೀಶ್ ಮಹಾರಾಜ್ ಕೆ.
ವಿನಯ್, ಇದು ಮಧು ತಗೋ.
ರೆಬಲ್ ಸ್ಟಾರ್ ಮಹಾರಾಜ್ ಕೆ.
ಬಾಣ.
ಏ ಒಂದ್ ನಿಮಿಷ ಪಾಪ ಕಾಯ್ತಾರೆ ಪಾಪ, ಬಾಣ ಒಂದ್ ನಿಮಿಷ ನೀನು.
ನಾವು ಎರಡು ಮೂರು ಕಾದಿಲ್ಲ.
ಹಾ
ಕರ್ನಾಟಕ ಚಕ್ರವರ್ತಿ ವಿಶ್ವಕೊಬ್ಬ ಡಾಕ್ಟರ್ ಅಂಬರೀಷ್ ಅಣ್ಣನವರ ಅಭಿಮಾನಿಗಳಿಂದ ಇವತ್ತು ಎಪ್ಪತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ವಿದ್ಯಾಪೀಠ ಸರ್ಕಲ್ಲಿನ ಶ್ರೀನಿವಾಸ ನಗರದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಇವತ್ತು ಅಣ್ಣವರ ಸ್ಟ್ಯಾಚ್ಯೂಗೆ ಅಂದರೆ ಪ್ರತಿಮೆಗೆ ಎಲ್ಲರ ಸಹಕಾರದಿಂದ ಹೂವಿನ ಹಾರವನ್ನು ಹಾಕಿ ಹಾಗೆ ಹಾಲಭಿಷೇಕ ಪುಷ್ಪಾಭಿಷೇಕ ಎಲ್ಲ ಮಾಡಿ ಜೈಕಾರ ಹಾಕಿದಾಯಿತು. ಈಗ ನಮ್ಮೆಲ್ಲರ ಪ್ರೀತಿಯ ಸುರೇಶಣ್ಣವರು ಒಂದೆರಡು ಮಾತು ಮಾತಾಡ್ತಾರೆ ಅಂಬರೀಷಣ್ಣವ್ರ ಬಗ್ಗೆ.
ಅಣ್ಣ, ಅಂಬರೀಷ್ ಅಣ್ಣ ಅವ್ರಿಗೆ ಆಗ್ಲೇ ಹೇಳ್ದಂಗೆ ಮತ್ತೊಮ್ಮೆ ನಮ್ಗೆ ಮಾತಾಡೋಕೆ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ. ಅಂಬರೀಷ್ ಅಣ್ಣನ ಬಗ್ಗೆ ಮಾತಾಡಿದ್ರೆ ದಿನವೆಲ್ಲ ಸಾಲಲ್ಲ, ವರ್ಷ ಸಾಲಲ್ಲ. ಅವ್ರು ಇದ್ದಿದ್ದು ಅಂದ್ರೆ ಈಗ್ಲೂ ನಮ್ಮ ಜೊತೆ ಇದ್ದಾರೆ ಅವರು. ಇವಾಗ ಅವರು ದಿವಂಗತರಾಗಿ ಏಳು ವರ್ಷ ಆದ್ರೂ ಇಷ್ಟು ಅಭಿಮಾನ ಇದೆ ಅಂದ್ರೆ ಬೇರೆ ಯಾವೊಬ್ಬ ನಟನಿಗೂ ಸಾಧ್ಯ ಇಲ್ಲ. ಅಂಬರೀಷ್ ಅಣ್ಣ ಅಂಬರೀಷ್ ಅಣ್ಣನೇ. ಹಾಗಾಗಿ ಅಂಬರೀಷ್ ಅಣ್ಣನ ಬಿರುದುಗಳು ಆಗಿರ್ಬೋದು, ಅವರ ಬಿರುದುಗಳ ಸರ್ದಾರ ಅಂತಾನೆ ಹೇಳ್ಬೋದು. ಡಾಕ್ಟರ್ ಅಂಬರೀಷ್ ಅಣ್ಣ, ವಿಶ್ವಕೋಪ ಅಂಬರೀಷ್ ಅಣ್ಣ, ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಹೇಳ್ತಾ ಹೋದ್ರೆ ಮುಗಿಯೋದೇ ಇಲ್ಲ. ಅಂಬರೀಷ್ ಅಣ್ಣಂದು ಇದೇ ರೀತಿ ಹುಟ್ಟುಹಬ್ಬ ಮತ್ತೆ ಅವರ ಪುಣ್ಯಸ್ಮರಣೆಯನ್ನು ಆಚರಿಸ್ತಾ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಸೇರಿದ್ದೀವಿ. ಅಂಬರೀಷ್ ಅಣ್ಣನಿಗೆ ಹಾಲಭಿಷೇಕ ಮಾಡಿದಾಗಿದೆ, ಹಾಗೆ ಹೂನಾರ ಎಲ್ಲ ಹಾಕಿದಾಗಿದೆ. ಫ್ರಮ್ ಪ್ರಕಾಶ್ ಅಣ್ಣವರ ಸಾರಥ್ಯದಲ್ಲಿ ನಾವು ಕತ್ರಗುಪ್ಪೆ ಹತ್ರ ಮಾಡ್ತಾ ಇದ್ದೀವಿ, ಹನುಮಂತನಗರ ಪೊಲೀಸ್ ಸ್ಟೇಷನ್ ಎದುರುಗಡೆ. ಸೊ ಇಲ್ಲೂ ಹೂನಾರ ಎಲ್ಲ ವ್ಯವಸ್ಥೆ ಮಾಡಿ ಪ್ರಕಾಶ್ ಅಣ್ಣ ಇಲ್ಲಿ ಬಂದು ಅಂಬರೀಷ್ ಅಣ್ಣನ ಬರ್ತಡೇನ ಆಚರಿಸಿದೀವಿ. ಹಿಂಗೆ ಪ್ರತಿ ವರ್ಷ ನಿರಂತರವಾಗಿ ನಡೀಲಿ ಅಂಬರೀಷ್ ಅಣ್ಣನ ಬರ್ತಡೇ ಅಂತ ಹೇಳಿ ಆಚರಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಅಂಬರೀಷ್ ಅಣ್ಣ.
ಜೈ ಅಂಬರೀಷ್ ಅಣ್ಣ. ಈಗ ನಮ್ಮ ಜಬಿಯವರು ಎರಡು ಮಾತು.
ಅಂಬರೀಷ್ ಅಣ್ಣವರ ಎಪ್ಪತ್ಮೂರನೇ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲ ಸೇರಿ ಸುಮಾರು ವರ್ಷಗಳಿಂದ ಹುಟ್ಟುಹಬ್ಬನ ಮಾಡ್ಕೊಂಬತ್ತಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ, ಇದೇ ಥರ ಮುಂದುವರ್ಸ್ಕೊಂಡೋಗಿ ಅಂತ ಕೇಳ್ಕೊಂಡು.
ಈ ಜಬಿಯವರು ಕೆ ಆರ್ ಪೇಟೆಯಿಂದ ಬಂದಿದ್ದಾರೆ. ಹುಟ್ಟು ಅಂಬರೀಷ್ ಅಣ್ಣನವರ ಅಪ್ಪಟ ಅಭಿಮಾನಿ. ಇವರ ಅಭಿ ಇವರ ಅಭಿಮಾನಕ್ಕೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ.
ಅಭಿಮಾನಿ
ಇಂಥ ಅಭಿಮಾನಿಗಳು ಇನ್ನು ಸಾವಿರಾರು ಜನ ಹುಟ್ಟಲಿ ಅಂತ ನಾವು ಆಶಿಸ್ತೇವೆ. ಹಾಗೆ ನಮ್ಮ ಅಧ್ಯಕ್ಷರಾದ
ನಾವು ಏನು
ಶಂಕರ್ ಗುರು
ಶಂಕರ್ ಅವರು
ಏನಿಲ್ಲ ಸರ್, ಎಲ್ಲರ ಸಹಕಾರದಿಂದ ಪ್ರಕಾಶ್ ಅಣ್ಣ ಆಗಲಿ, ಸುರೇಶ್ ಅಣ್ಣ, ಆಮೇಲೆ ನಮ್ಮ ಮಂಜಣ್ಣ, ಸ್ಟಾರ್ ಮಂಜಣ್ಣ ಅವರು, ಹಾಗೂ ನಮ್ಮ ಜೊತೆಯವ್ರು ಬಂದಿದ್ದಾರೆ, ರಾಮಚಂದ್ರು,
ನಮ್ಮ ಹೇಳಪ್ಪ ಕಾರ್ಪೊರೇಟ್ರು.
ಕಾರ್ಪೊರೇಟ್ರು ಸಂಗಾತಿ ವೆಂಕಟೇಶ್ ಅಣ್ಣ ನಮ್ಮ ಗುರುಗಳಾದ, ಹಾಗೂ ನಮ್ಮ ಶ್ಯಾಮಲಾ ಕುಮಾರ್ ಮೇಡಮ್ ಅವ್ರು ಬಂದಿದ್ದಾರೆ, ಸಾಯಿ ಕುಮಾರ್ ಅವ್ರು ಬಂದಿದ್ದಾರೆ. ಎಲ್ಲರ ಸಹಕಾರ ಎಲ್ಲ ಒಂದು ಫಂಕ್ಷನ್ಗೆ ಇದಾಯಿತು. ದೇವರು ಇನ್ನು ಇದೇ ಥರ ಹೆಚ್ಚಿನ ಸೇರ್ಕೊಂಡು ಬ ಪುಣ್ಯಸ್ಮರಣೆನೂ ಗ್ರ್ಯಾಂಡಾಗಿ ಮಾಡ್ತೀವಿ. ಪ್ರತಿ ವರ್ಷ ಎರಡು ಸಲ, ಒಂದು ಬರ್ತಡೇ, ಒಂದು ಪುಣ್ಯಸ್ಮರಣೆ, ಯಾವತ್ತೂ ನಮ್ಮ ಜೊತೆ ಇದ್ದಾರೆ ಅಂಬರೀಷ್ ಅಣ್ಣ ಅಂತ ಎರಡು ಮಾತು ಮುಗಿಸ್ತೀನಿ.
ತುಂಬಾ ತುಂಬಾ ಧನ್ಯವಾದಗಳು. ನಮ್ಮ.
ನನ್ನ ಶ್ರೀರಾಮನ್ ಅಂತ. ವರ್ಷಕ್ಕೆ ಎರಡು ವರ್ಷ, ವರ್ಷಕ್ಕೆ ಎರಡು ಸತಿ ನಾವು ಅದೇನು ಅಣ್ಣನಿಗೆ ಏನು ಮಾಡಬೇಕು ಮಾಡ್ತೀವಿ.